Hi, welcome back to Ramya Mangaluru speech ಚಾನಲಿಗೆ ಸ್ವಾಗತ. ಇವತ್ತು ನಾನೊಂದು ಸ್ಪೆಷಲಾಗಿ ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೇನೆ. ಒಂದೆರಡು ಹಾಗಲಕಾಯಿಯನ್ನು ತಗೊಂಡಿದ್ದೇನೆ. ಇದು ತಂದು ಸುಮಾರು ದಿನ ಆಯಿತು, ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆದರೆ ಇದು ಬೇಗ ಹಾಳಾಗೋದಿಲ್ಲ. ಇವತ್ತೊಂದು ಸೂಪರಾಗಿರುವ ಹಾಗಲಕಾಯಿ ಗೊಜ್ಜು ಮಾಡುವಂತಾಯಿತು. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ನಾನು ರೌಂಡ್ ರೌಂಡ್ ಕಟ್ ಮಾಡಿಕೊಂಡು ಅದರ ಬೀಜ ಎಲ್ಲ ತೆಗೆದು ಮತ್ತು 4 ಭಾಗ ಮಾಡ್ಕೊಳ್ತೇನೆ. ಸಣ್ಣದಾಗಿ ಕಟ್ ಮಾಡಿಕೊಂಡಷ್ಟು ರುಚಿ ಕೂಡ ಹೆಚ್ಚಿರ್ತದೆ. ಈಗ ಎಲ್ಲವನ್ನು ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ಸ್ವಲ್ಪ ಸೈಡ್ ಹಾಲಿತ್ತು, ಅದನ್ನು ತೆಗೆದಿದ್ದೇನೆ. ಇದು ಫ್ರೆಶ್ ಆವಾಗವಾಗಲೇ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಇದು ಸುಮಾರು ದಿನ ಆಯಿತು ತಂದು, ನಾನು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ನಾನು ಇದನ್ನು ಕಟ್ ಮಾಡಿ ಆದಮೇಲೆ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಶಿನ ಹಾಕಿಕೊಳ್ತೇನೆ. ಯಾಕಂದರೆ ಕಲ್ಲುಪ್ಪು ಹಾಕಿದರೆ ಸ್ವಲ್ಪ ಅದರ ಕಹಿ ಅಂಶ ಹೋಗ್ತದೆ, ಸ್ವಲ್ಪ ನೀರು ಬಿಟ್ಕೊಳ್ತದೆ. ಅದನ್ನು ಚೆನ್ನಾಗಿ ಹಿಂಡಿ ಮತ್ತು ಬಿಸಿನೀರಿಗೆ ಹಾಕಿ ಬೇಯಿಸ್ಕೊಂಡ್ರಾಯಿತು. 10 ನಿಮಿಷ ಹಿಡ್ಕೊಳ್ತೇನೆ ಇದನ್ನು ಕಲಸಿ. ಈಗ ಬಿಸಿನೀರಲ್ಲಿ ಬಿಸಿ ಆಗ್ತಾ ಬಂದಿದೆ. ಈಗ ಈ ಬಿಸಿನೀರಿಗೆ ಹಾಕಿ ಹಾಗಲಕಾಯಿಯನ್ನು ಬೇಯಿಸ್ಕೊಳ್ತೇನೆ. ಅದು ಬೇಯಿಸ್ಕೊಳ್ಳೋದು ಮೊದಲು ಯಾಕಂತೇಳಿದರೆ ಇದು ಜಾಸ್ತಿ ಕಹಿ ಇರ್ತದಲ್ಲ, ಅದು ಕಹಿ ಅಂಶ ಹೋಗಲಿಕ್ಕೆ. ಈಗ ಒಂದೆರಡು ನಾಟಿ ಟೊಮೆಟೊವನ್ನು ಕಟ್ ಮಾಡಿ ಮಿಕ್ಸ್ ಜಾರಿಗೆ ಹಾಕ್ಕೊಂಡು ಪ್ಯೂರಿ ರೆಡಿ ಮಾಡ್ಕೊಳ್ತೀನಿ. ನಾನು ಹುಣಸೆ ಹಣ್ಣಿನ ಬದಲು ನಾಟಿ ಟೊಮೆಟೊನ ಹಾಕ್ಕೊಳ್ತೀನಿ. ಇದು ತುಂಬ ಹುಳಿ ಇರ್ತದೆ ಮತ್ತು ಟೇಸ್ಟಿ ಕೂಡ ಆಗಿರ್ತದೆ. ಈಗ ಒಂದು ಮಣ್ಣಿನ ಬಾಣಲೆ ಇಡ್ತಾ ಇದ್ದೇನೆ. ಬಾಣಲೆ ಬಿಸಿ ಆದಾಗ ಅದಕ್ಕೆ 100 mlನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿ ಆದಾಗ 4 ಜಜ್ಜಿದ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಒಂದು 10 ಕರಿಬೇವು, ಒಂದೆರಡು ಹಸಿಮೆಣಸಿನಕಾಯಿ ಕಟ್ ಮಾಡಿಕೊಂಡಿರೋದು, ಒಂದು ಸಣ್ಣಗೆ ಹಚ್ಚಿದ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಈರುಳ್ಳಿ. ಈಗ ಬೆಂದಿರುವ ಹಾಗಲಕಾಯಿಯನ್ನು ಸೋಸಿಕೊಳ್ಬೇಕು. ಸ್ವಲ್ಪನೂ ನೀರಿನ ಅಂಶ ಇರೋದಾಗೆ ಚೆನ್ನಾಗಿ ಸೋಸಿಕೊಳ್ಬೇಕು. ಎಣ್ಣೆಯಲ್ಲಿ ಮತ್ತೆ ಫ್ರೈ ಮಾಡಿದರೆ ಆಯಿತು. ಚೆನ್ನಾಗಿ ಬೆಂದಿದೆ. ಒಂದು ಅರ್ಧದಷ್ಟು ಕಹಿ ಅಂಶ ಹೋಗಿರ್ತದೆ ಇದರದ್ದು ಬೇಯುವಾಗ ಬೆಂದು ಸೋಸಿಕೊಂಡ್ರೆ. ಈಗ ಈರುಳ್ಳಿ ಫ್ರೈ ಆಗ್ತಾಯಿದೆ. ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಈಗ ಬೇಯಿಸಿದ ಹಾಗಲಕಾಯಿಯನ್ನು ಹಾಕಿಕೊಂಡ್ರೆ ಆಯಿತು. ಇದನ್ನು ಕೂಡ ಒಂದು 5 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡಷ್ಟು ಕಹಿ ಅಂಶ ಕಡಿಮೆ ಆಗ್ತದೆ. ಸ್ವಲ್ಪನಾದರೂ ಕಹಿ ಇರ್ತದೆ, ಹೇಗೂ ಮಾಡಿದರೂ ಹಾಗಲಕಾಯಿ ಅಂತ ಹೆಸರೇ ಇದಲ್ಲ, ಹಾಗಾಗಿ ಸ್ವಲ್ಪ ಕಹಿ ಇರ್ತದೆ. ಮತ್ತು ದೇಹಕ್ಕೂ ಒಳ್ಳೆಯದು ಹಾಗಲಕಾಯಿ, ತಿಂಗಳಿಗೆ ಒಂದು ಸರ್ತಿ ಅಂದರೆ ಚೆನ್ನಾಗಿರ್ತದೆ. ಇದಕ್ಕೆ ಬೆಲ್ಲ ಸಹ ಸೇರಿಸ್ಕೊಳ್ಬೋದು, ನಾನು ಸೇರಿಸೋದಿಲ್ಲ. ಟೊಮೆಟೊ ಪ್ಯೂರಿನ ಹಾಕ್ತಾಯಿದ್ದೆ. ಟೊಮೆಟೊ ಪ್ಯೂರಿ ಬೇಡ ಅಂತಂದವರು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡ್ರಾಯಿತು. ಹುಣಸೆ ಹಣ್ಣಿನ ರಸ ಹಾಕಿದರೂ ಆಗ್ತದೆ. ನಾನು ನಾಟಿ ಟೊಮೆಟೊವನ್ನು ಹಾಕ್ಕೊಂಡಿದ್ದೀನಿ. ಇದು ಹುಳಿ ಇರ್ತದೆ ನಾಟಿ ಟೊಮೆಟೊ. ಇದು ಖಾರ ಬೇಕಿದ್ದರೆ ಒಂದು 2 ಚಮಚ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, 1 ಚಮಚ ಧನಿಯಾ, 1 ಚಮಚ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೆ. ಅಂದರೆ ನಾನು ಬೇಯಲಿಕ್ಕೆ ಇಡುವಾಗಲೇ ಉಪ್ಪು ಹಾಕ್ಕೊಂಡಿದ್ದೇನೆ ಹಾಗಲಕಾಯಿಗೆ. ಅದಕ್ಕೆ ಈಗ ನಾನು ಸ್ವಲ್ಪ ಸೇರಿಸ್ತಾ ಇದ್ದೇನೆ ಮಸಾಲೆ ಎಲ್ಲ ಹಾಕಿದ ಮೇಲೆ. ಇದು ತುಂಬ ಚೆನ್ನಾಗಿರುತ್ತದೆ ಅನ್ನ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲ. ಉಪ್ಪು ಬೆಲ್ಲ ಬೇಕಾದವರು ಹಾಕ್ಕೊಂಡ್ರಾಯ್ತು. ಉಪ್ಪು ಹುಳಿ ಎಲ್ಲ ಖಡಕ್ಕಾಗಿರ್ಬೇಕು ಇದಕ್ಕೆ, ಖಾರ ಎಲ್ಲ. ಹಾಗೆಯೇ ಈ ಹಾಗಲಕಾಯಿ ಗೊಜ್ಜು ಚೆನ್ನಾಗಿರ್ತದೆ. ಸೇಮ್ ಚಿಕನ್ ಗ್ರೇವಿ ಥರನೇ ಕಾಣ್ತಾ ಇದೆಯಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಸ್ವಲ್ಪ ಕಹಿ ಅಂತ ಅಷ್ಟೇ. ಕಹಿ ಬೇಡ ಅಂತಾದರೆ ನೀವು ಬೆಲ್ಲವನ್ನು ಸೇರಿಸ್ಕೊಂಡ್ರಾಯಿತು. ನಾನು ಬೆಲ್ಲ ಸೇರಿಸೋದಿಲ್ಲ ಇವತ್ತು. ವೈಟ್ ರೈಸ್ ಮತ್ತು ನಮಗೆ ಟೊಮೆಟೊ ಗೊಜ್ಜು, ಸ್ವಲ್ಪ ತುಪ್ಪ ಹಾಕಿಕೊಂಡು ತಿಂದರೆ ಮಜಾನೇ ಬೇರೆ, ತುಂಬ ಚೆನ್ನಾಗಿರ್ತದೆ. ಇದು ಬ್ಯಾಚುಲರ್ಸ್ಗೆಲ್ಲ ಮಾಡಲಿಕ್ಕೆ ತುಂಬ ಸುಲಭ, ಏನು ಅಷ್ಟೊಂದು ಟೈಮ್ ಹಿಡಿಯೋದಿಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.